ಮಂಡ್ಯ ಯೂನಿವರ್ಸಿಟಿಯಲ್ಲಿ ಪರಿಸರ ದಿನವನ್ನು ಅರಣ್ಯ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಆಯೋಜನೆ ಮಾಡಲಾಯಿತು. ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ರವರು ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷ ಮಂಜು, ಅರಣ್ಯಾಧಿಕಾರಿಗಳು ಬೇಲೂರು ಸೋಮಶೇಖರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಿಂದಕ್ಕೆ ಬಾ ಕೀರ್ತಿ. ಹಿಂದಕ್ಕೆ ಬನ್ನಿ.
ಬರ್ತದೆ.
ಹಾಂ, ಎಲ್ಲ ಹಿಡ್ಕೊಳ್ಳಿ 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 ಹಾಗೆ.
ಮೇಡಮ್.
ಮೇಡಮ್, ನೀವು ನೀರು ಹಾಕಿ ಹಾಗೆ. ಓಕೆ ಓಕೆ ಅಣ್ಣ. ಶೈಲಜಾ ಮೇಡಮ್, ನೀವು ಹಾಕ್ಬಿಡಿ ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ. ಹಾಕಿ, ಅವ್ರನ್ನೂ ಹಾಕಿ.
ಸೋಮಣ್ಣ, ಹಿಂಗ್ ನೋಡಿ ನೀವು.
ಓಕೆ. ಇಲ್ಲಿ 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 ಕಾಣಲ್ಲ.
ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ದಿನಗಳನ್ನ ಕಳೀತಾ ಇದೆ. ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ.
ಇಲ್ಲೇ ತಗೋ.
ಪರಿಸರ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ನಾಗರಿಕತೆ ಆಗ್ಬೋದು, ಶಿಕ್ಷಣ, ಪ್ರತಿಯೊಂದರಲ್ಲಿ ಕೂಡ ಮಾನ್ಯ ಶಾಸಕರು ತಮ್ಮದೇ ಆಗಿರ್ತಕ್ಕಂತಹ ದೂರದರ್ಶಿತ್ವದ ಒಂದಷ್ಟು ಕೊಡುಗೆಗಳನ್ನ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ, ಆ ಮೂಲಕ ಮಂಡ್ಯ ಜಿಲ್ಲೆಗೆ ಅವಿರತ ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಈ ದಿನ ಸ್ಮರಿಸಬೇಕಾಗಿದೆ. ಅಂತ ಒಂದು ಸಂದರ್ಭದಲ್ಲಿ ಬಿಡುವಿಲ್ಲದಿರ್ತಕ್ಕಂತಹ ಅವರ ವೇಳಾಪಟ್ಟಿಯಲ್ಲಿ ಕೂಡ ಗಿಡ ನೆಡುವಂತಹ ಕಾರ್ಯಕ್ರಮಗಳಿಗೆ ಬಂದು ಗಿಡ ನೆಡುವಂಥದ್ದು, ಇಡೀ ಮಂಡ್ಯ ವಿಶ್ವವಿದ್ಯಾಲಯದಲ್ಲಿ 2000 ಗಿಡಗಳನ್ನು ನೆಡಬೇಕು ಅಂತಕ್ಕಂತಹ ಸೂಚನೆಯನ್ನು ಕೂಡ ಈಗಾಗಲೇ ಅರಣ್ಯ ಇಲಾಖೆಯವರಿಗೆ ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಮಾನ್ಯ ಶಾಸಕರು ನೀಡಿದ್ದಾರೆ.
ಕಾಳಜಿ ಈ ಹಿಂದೆ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಸಾವಿರಾರು ಮರಗಳನ್ನು ಹೊಂದಿದಂತದ್ದಾಗಿತ್ತು. ಹಾಗಾಗಿ ನೆಡುತೋಪನ್ನ ರೂಪಿಸಬೇಕು ಅಂತಕ್ಕಂಥದ್ದು ಅವರ ಕನಸು. ಈಗಾಗಲೇ ಅವರ ಒಂದು ಪರಿಶ್ರಮದಿಂದಾಗಿ ಮಂಡ್ಯ ವಿಶ್ವವಿದ್ಯಾಲಯ ಉಳ್ಕೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಈಗಾಗಲೇ ನಾವು ಹೇಳ್ತಾ ಇರೋ ಹಾಗೆ ಮಂಡ್ಯ ವಿಶ್ವವಿದ್ಯಾಲಯ ಉಳ್ಕೊಂಡಿರ್ತಕ್ಕಂಥದ್ದನ್ನು ನಾವು ಈಗಾಗಲೇ ಹಲವು ಬಾರಿ ಪ್ರಸ್ತಾಪ ಆಗಿದೆ. ಮಾನ್ಯ ಕುಲಪತಿಗಳು ಕೂಡ ಇದ್ರ ಬಗ್ಗೆ ಹಲವು ವೇದಿಕೆಗಳಲ್ಲಿ ಹಂಚಿಕೊಂಡಿದ್ದಾರೆ. ಮಾನ್ಯ ಶಾಸಕರು ಇಲ್ಲದೆ ಇದ್ದಿದ್ರೆ ಬಹುಶಃ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯ ಹಾಗೂ ಇದರ ಜೊತೆಯ ಇನ್ನೂ 9 ವಿಶ್ವವಿದ್ಯಾಲಯಗಳು ಉಳಿತಾ ಇರಲಿಲ್ಲ ಅಂತಕ್ಕಂಥದ್ದು. ಸರ್ಕಾರಕ್ಕೆ ಮೊದಲು, ಆಮೇಲೆ ಸರ್ಕಾರಕ್ಕೆ ಒಂದು ರೀತಿಯ ಏನು ಚಾಲೆಂಜ್ ಆಗಿ ತೆಗೆದುಕೊಂಡು ಅದನ್ನ ಉಳಿಸೇ ಉಳಿಸ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡ್ತಕ್ಕಂಥದ್ದು, ಮಾನ್ಯ ಉಪಮುಖ್ಯಮಂತ್ರಿ ಜೊತೆ ಮಾತನಾಡ್ತಕ್ಕಂಥದ್ದು, ಉಳಿಸ್ಕೊಡ್ತಕ್ಕಂಥದ್ದು, ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮನೆ ಬಾಗಿಲಿಗೆ ಇವತ್ತು ಉನ್ನತ ಶಿಕ್ಷಣ ತೆಗೆದುಕೊಳ್ಳುವಂಥ ಕೆಲಸವನ್ನು ಅವರು ಮಾಡೋದ್ರಿಂದಾಗಿ ಮಂಡ್ಯ ವಿಶ್ವವಿದ್ಯಾಲಯ ಮಂಡ್ಯ ಮತ್ತು ಎಲ್ಲ ನಾಗರಿಕ ಬಂಧುಗಳು ನಾವು ಅವರಿಗೆ ಬಹುಶಃ ಋಣಿಯಾಗಿರ್ಬೇಕಾಗ್ತದೆ. ಏಕೆಂತ ಕೆಲಸಗಳನ್ನ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಮಕ್ಕಳ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಶೈಕ್ಷಣಿಕವಾಗಿ ಅಂತೂ ಬಹು ದೊಡ್ಡ ಕೊಡುಗೆ ಅವರದು. ಈಗ ಹಾಗೆಯೇ 3.5 ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನು ತಂದು ಮೇನ್ ರೋಡಿಂದ ಕಾಲೇಜಿನವರೆಗೆ ಮಹಾದ್ವಾರವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ನಮ್ಮ ವಿಶ್ವ ಕ್ಯಾಂಪಸ್ ಒಳಗಡೆ ಎಲ್ಲವೂ ಧಾರವಾಡಗಳಾಗಬೇಕು ಅಂತಕ್ಕಂಥದ್ದನ್ನ ಮಾಡಿ, ಹಾಗೆ ಏನಾದರೂ ಈಗಾಗಲೇ ಅವರು ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ನಾನು ತಮ್ಮೆಲ್ಲರ ಮುಂದೆ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ಇನ್ನೊಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಲಿಕ್ಕೆ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಎಲ್ಲವೂ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ, ಒಂದೆರಡು ದಿನಗಳಲ್ಲಿ ಒಂದು ವರ್ಷದಲ್ಲಿ ಮಾಸಿ ಹೋಗುವಂತಹ ಕೆಲಸಗಳಲ್ಲ. ಆ ಹಿನ್ನೆಲೆ ಒಳಗಡೆ ಅವರನ್ನ, ಅವರ ದೂರದರ್ಶಿತ್ವವನ್ನ, ಅವರಿಟ್ಟಿರ್ತಕ್ಕಂತಹ ಕಾಳಜಿಯಿಂದ ನಾವು ಎಷ್ಟು ಸಾಧ್ಯವೋ ಅಷ್ಟನ್ನು ಕೂಡ ನಾವು ಬಳಸ್ಕೊಳ್ಳಿಕ್ಕೆ ಬಹಳ ಸಿದ್ಧ ಆಗ್ಬೇಕಾಗ್ತದೆ. ಆ ಮೂಲಕ ಅವರು ಯಾವುದೇ ವ್ಯಕ್ತಿಗಳು ಬಂದರೂ ಕೂಡ ಬೇರೆ ಬೇರೆ ವಿಚಾರದ ಬಗ್ಗೆ ಮಾತನಾಡ್ತಿರೋ, ಅದ್ರ ಫಲಿತಾಂಶದ ಬಗ್ಗೆ ಮಾತನಾಡ್ತಿರಲ್ಲ. ಮಾನ್ಯ ಶಾಸಕರು ಕಳೆದೆರಡು ಸಭೆಗಳಲ್ಲಿ ಅವರು ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೇಗೆ SSLC PUC ಫಲಿತಾಂಶವನ್ನ ಇಡೀ ರಾಜ್ಯ ಗಮನಿಸ್ತಾ ಇರುತ್ತೋ ಅದೇ ರೀತಿ ಮಂಡ್ಯ ವಿಶ್ವವಿದ್ಯಾಲಯದ ಫಲಿತಾಂಶವನ್ನ ರಾಜ್ಯ ಗಮನಿಸುವ ಹಾಗೆ ಮಾಡಬೇಕು ಅಂತಕ್ಕಂತಹ ಒಂದು ಟಾರ್ಗೆಟ್ ಅನ್ನು ನಮಗೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆ ಒಳಗಡೆ ನಾವೆಲ್ಲವನ್ನೂ ಕೂಡ ಬಹಳ ಪಾರದರ್ಶಕವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಹೇಳಿ ಗಿಡ ನೆಡುವ ಮೂಲಕ, ಸಾಂಕೇತಿಕವಾಗಿ ಇವತ್ತು ಗಿಡವನ್ನ ನೆಡೋದ್ರ ಮೂಲಕ ಮಂಡ್ಯ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಒಂದು ಅರಣ್ಯ ಅಥವಾ ವನ ಮಹೋತ್ಸವವೇ ಆಚರಣೆ ಆಗುತ್ತೆ ಇನ್ನೊಂದು 5-6 ತಿಂಗಳಲ್ಲಿ. ಈಗಾಗಲೇ ಅರಣ್ಯ ಇಲಾಖೆಯವರೆಲ್ಲ ಬಂದು ಚರ್ಚೆ ಮಾಡಿ ಸ್ಥಳವನ್ನ ನಿಯುಕ್ತಿ ಮಾಡಿದ್ದಾರೆ. ಆ ಹಿನ್ನೆಲೆ ಒಳಗಡೆ ಮಾನ್ಯ ಶಾಸಕರನ್ನು ಮತ್ತೊಮ್ಮೆ ಸ್ಮರಿಸ್ತಾ ಈ ಕಾರ್ಯಕ್ರಮ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಪರಿಸರದಿಂದ ನಮ್ಮ ಆರೋಗ್ಯ ಅತಿ ಉತ್ತಮವಾಗಿರುತ್ತದೆ. ಆದ್ದರಿಂದ ಇದನ್ನು ಮನಗಂಡ ನಮ್ಮ ಶಾಸಕರು ಇಲ್ಲ, ಇದಕ್ಕೇನಾರು ಮಾಡಿ ನಮ್ಮ ಮಂಡ್ಯ ಜಿಲ್ಲೆನ ಹಸಿರೀಕರಣ ಮಾಡಬೇಕು ಅಂತ ಹೇಳಿ ನಮ್ಮ IOAದಲ್ಲಿ ಸುಮಾರು ಒಂದು ಗಿಡಕ್ಕೆ 500 ರು, ಅದನ್ನು ಯಾರು ಪೋಷಣೆ ಮಾಡ್ತಾರೆ ಅವ್ರಿಗೆ ಕೊಡುವಂತದನ್ನ ಒಂದು ಆಯೋಗದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳಿ ನಮಗೆ ಸೂಚನೆಯನ್ನು ನೀಡಿದ್ದಾರೆ. ಅದೇ ರೀತಿ ನಾವು ನಮ್ಮ ನಗರಸಭೆಯಲ್ಲಿ ಅಳವಡಿಸ್ಕೊಂಡಿದ್ದೇವೆ. ಯಾಕೆಂತಂದ್ರೆ ಒಂದು ಗಿಡ ನೆಡ್ತೀವಿ, ಆ ಗಿಡ ಬಾಗೋಯ್ತದೆ, ಒಂದು ದನ ಬಂದು ತಿಂತದೆ, ಅದು ತಿನ್ನೋದು ಬೇಡಿ ಅಂತೇಳಿ ಒಂದು ಗ್ರಿಲ್ ಅಳವಡಿಸೋದು, ಒಂದು ಅದಕ್ಕೊಂದು ಮರ ನೆಡುವುದು, ಒಂದು ಇದಕ್ಕೆಲ್ಲ ಬೇಕಾಗ್ತದೆ ಅಂತ ಹೇಳಿ ಒಂದು 500 ರುಗಳನ್ನ ಪೋಷಣೆ ಮಾಡಬೇಕು ಗಿಡಕ್ಕೆ ಅಂತ ಹೇಳಿ ಅದನ್ನ ಎತ್ತಿಟ್ಟಿದ್ದಾರೆ. ಅದೇ ರೀತಿ ಈಗ ಆಲ್ರೆಡಿ 3000 ಗಿಡಗಳು ಈಗ ಆಲ್ರೆಡಿ ನಮ್ಮ ನಗರಸಭೆಯಲ್ಲಿ ಇವೆ. ಯಾರು ಸಾರ್ವಜನಿಕರು ಇಚ್ಛಾಪಟ್ಟಲ್ಲಿ ಅದನ್ನ ಪಡ್ಕೊಂಡು ಹೋಗಿ ತಮ್ಮ ಮನೆ ಬಾಗಿಲಲ್ಲಿ ಗಿಡಗಳನ್ನ ನೆಡ್ಲಾಗಿ ಪರಿಸರನ ಕಾಪಾಡ್ಕೋಬಹುದು ಅಂತ ಹೇಳಿ ಅದು ಸುಧಾ ಅಳವಡಿಕೆ ಮಾಡಿದ್ದಾರೆ. ಈಗ ಆಲ್ರೆಡಿ 3000 ಗಿಡಗಳು ನಗರಸಭೆಗೆ ಬಂದಿದೆ. ಸಾರ್ವಜನಿಕರು ಅದನ್ನ ತಗೊಂಡೋಗಿ ಅದನ್ನ ನೆಡ್ತಾ ಇದ್ದಾರೆ. ಅದೇ ರೀತಿ ಶಾಸಕರು ಏನ್ ಮಾಡಿದ್ರು, ಇಲ್ಲ ಇದು ಬೆಂಗಳೂರು ಮೈಸೂರು ರೋಡು, ಇಲ್ಲ ಇದು ಹಸಿರೀಕರಣ ಮಾಡಲೇಬೇಕು ಅಂತ ಹೇಳಿ ಫುಟ್ಪಾತ್ನಲ್ಲಿ ಈಗ ಆಲ್ರೆಡಿ 2 ಅಡಿ ಅಗಲದ ಇದನ್ನ ಬಿಡಿಸಿ ಗಿಡ ನೆಡುವುದಕ್ಕೋಸ್ಕರ ಅದನ್ನ ಕರುಬನ್ನ ಕಾಬಲ್ಸ್ಟೋನ್ ಅಳವಡಿಸಿ ಗಿಡನ ನೆಡಬೇಕು, ಹಸಿರೀಕರಣ ಮಾಡಬೇಕು ಅಂತ ಹೇಳಿ ಅದಕ್ಕೂ ಸುಧಾ ಸುಮಾರು 6 ಕೋಟಿ ರೂಪಾಯಿಗಳನ್ನ ಅದಕ್ಕೂ ಮೀಸಲಿಟ್ಟಿದ್ದಾರೆ. ಅದೇ ರೀತಿ ಅಮೃತ 2 ಯೋಜನೆಯಲ್ಲಿ ನಮ್ಮ ಗಾಂಧಿ ಪಾರ್ಕ್ ಆಗ್ಬೋದು, ಸಿಲ್ವರ್ ಜೂಬಿಲಿ ಪಾರ್ಕ್ ಆಗ್ಬೋದು, ಕೆಂಪೇಗೌಡ ಪಾರ್ಕು, BVK layout park, ಈ ಇಷ್ಟು ಪಾರ್ಕ್ಗಳು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿ ಸುಮಾರು ಅಮೃತ ಯೋಜನೆಯಲ್ಲಿ 3 ಕೋಟಿ ರೂಪಾಯಿಗಳು ಸುಧಾ ಆ ಪಾರ್ಕಿಗೆ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮುತ್ತಲು ಕೆರೆ ಸುತ್ತ ವಾಕಿಂಗ್ ಪಾತ್ ಮಾಡಬೇಕು, ಅಲ್ಲಿಗೆ ಸುತ್ತ ಗಿಡಗಳು ನೆಡಬೇಕು ಅಂತೇಳಿ ಸುಮಾರು 4 ಕೋಟಿ ರೂಗಳನ್ನ ಅದನ್ನ ಸುಧಾ ಇದು ಮಾಡಿದ್ದಾರೆ. ಇನ್ನೇನು ಸುಧಾ ಅದರ ಟೆಂಡರ್ಗೆ ಸುಧಾ ಬರ್ತಾ ಇದೆ. ಇದೇ ರೀತಿ ನಮ್ಮ ಹಸಿರೀಕರಣ ಆಗಬೇಕು, ನಾವು ಜನಸಾಮಾನ್ಯರು ನಾವುಗಳು ಸುಧಾ ಇದನ್ನ ಕಾಪಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಎಲ್ಲೆಂದರಲ್ಲಿ ಕಸಗಳನ್ನ ನಾವು ಬಿಸಾಡ್ಬಿಡ್ತೀವಿ.
ಪ್ರಯುಕ್ತ ಇವತ್ತು ನಮ್ಮ ಮಂಡ್ಯ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಗಿಡ ನೆಡುವಂತ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ವಿದ್ಯಾರ್ಥಿಗಳೇ ಹಾಗೂ ಪೋಷಕರು, ಕರೋನಾ ಬಂದಾಗ ಮರ ಗಿಡಗಳು ಯಾಕೆ ಬೇಕು ಅಂತೇಳಿ ನಮಗೆ 4 ವರ್ಷದ ಹಿಂದೆ ಅನುಭವ ಆಗಿದೆ. ಆಕ್ಸಿಜನ್ ಇಲ್ಲದೆ ಜನ ಸಾಯ್ತಾ ಇರ್ಬೇಕಾದ್ರೆ ಆಮ್ಲಜನಕ ಯಾಕೆ ಬೇಕು, ಮರ ಗಿಡಗಳು ಯಾಕೆ ಬೇಕು, ಆಮ್ಲಜನಕ ಏನಕ್ಕೆ ಬೇಕು ಅಂತೇಳಿ ನಾವು ಕಣ್ಣಾರೆ ನೋಡಿದ್ದೀವಿ. ಕರೋನಾ ಟೈಮನ್ನ ಭೀಕರತೆಯನ್ನ, ಆಕ್ಸಿಜನ್ ಇಲ್ಲದೆ ಎಷ್ಟು ಜನ ಸತ್ರು, ಆಕ್ಸಿಜನ್ನ ಮಹತ್ವ ಏನು, ಮರ ಗಿಡಗಳ ಮಹತ್ವ ಏನು ಅನ್ನೋದನ್ನ ನಮ್ಮ ಶತಮಾನದ ಭೀಕರ ರೋಗದಲ್ಲಿ ನೀವು ನೋಡಿದೀರ. ಪರಿಸರವನ್ನ ಉಳಿಸೋದು ನಮ್ಮೆಲ್ಲರ ಕರ್ತವ್ಯ. ಒಂದು ಮರ ಹಾಕಿದ್ರೆ ಸಾವಿರಾರು ಜನಕ್ಕೆ ಗಾಳಿಯನ್ನ, ನೆರಳನ್ನ ಕೊಡುತ್ತೆ. ಅದೇ ರೀತಿ ನಮ್ಮ ಯೂನಿವರ್ಸಿಟಿ ಜಾಗದಲ್ಲಿ ಮಿನಿ ಅರಣ್ಯವನ್ನೇ ಸೃಷ್ಟಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ.
ನೋಡಿ, ನಾನು ತೆಗಿತಾ ಇಲ್ವಲ್ಲಿ, ನೀನು ತೆಗಿಯಕ್ಕೆ ಬರಲಿಲ್ಲ ಅಂದ್ರೆ ಅವ್ರಿಗೆ ಯಾಕೆ?
3000 ಗಿಡಗಳನ್ನ ಹಾಕಿ ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಯಾಂಪಸ್, ಈ ವಾತಾವರಣ ಒಂದು ಸ್ವಚ್ಛಂದವಾಗಿ ಒಳ್ಳೆ ಗಾಳಿ ಸಿಗುವಂತ, ಮರ ಗಿಡಗಳು ಸಿಗುವಂತ ನಮ್ಮ ಮಂಡ್ಯ ಯೂನಿವರ್ಸಿಟಿ ಪರಿಸರ ಸ್ನೇಹಿ ಯೂನಿವರ್ಸಿಟಿ ಆಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಇವತ್ತು ನೀವೆಲ್ಲ ಮುನ್ನುಡಿಯನ್ನ ಬರೆದಿದ್ದೀರ ಗಿಡಗಳನ್ನ ನೆಡೋದಕ್ಕೆ. ಗಿಡಗಳನ್ನ ನೆಡಬೇಕು, ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಮಂಡ್ಯ ಯೂನಿವರ್ಸಿಟಿ ವಿದ್ಯಾರ್ಥಿಗಳ ಸಹಕಾರದಿಂದ ಅರಣ್ಯ ಇಲಾಖೆಯವರು ಮಂಡ್ಯದವರು ಅದಕ್ಕೆ ಇವತ್ತು ಮುನ್ನುಡಿಯನ್ನ ಬರೆದಿದ್ದಾರೆ. ನಾವು ಒಂದು ಮರ ಕಟ್ ಮಾಡೋದು ಈಸಿ. ನಾನು ಇವಾಗ ರಸ್ತೆಗಳೆಲ್ಲ ಇವತ್ತು ಚಿಕ್ಕಮಂಡ್ಯದಿಂದ ನಾಗಮಂಗಲ ಹೋಗೋ ರಸ್ತೆನ ಮಾಡ್ತಾ ಇದೀವಿ. ಅದಕ್ಕೆ ಅಲ್ಲಿ ನನಗೆ ದಿನ ಬೆಳಗ್ಗೆ ಮರ ಕಟ್ ಮಾಡಿಸಿ ರೋಡ್ಗಿದೆ ಅದಿದೆ ಅಂತ ಬಹಳ ಕಾಟ. ಒಂದ್ ಕಡೆ ರೈತರು ಅರ್ಥನೂ ಮಾಡ್ಕೊಳ್ಳಲ್ಲ, ಇನ್ನೊಂದ್ ಕಡೆ ಡೆವಲಪ್ಮೆಂಟು ಆಗ್ಬೇಕು. ಇದರೆಲ್ಲರ ಮಧ್ಯೆ ನಾವು ಬದುಕಬೇಕು. ಅದರಿಂದ ಅರಣ್ಯನೂ ಇರಬೇಕು, ರಸ್ತೆನೂ ಆಗ್ಬೇಕು. ಬಹಳ ದಿನಗಳಿಂದ ಆ ರಸ್ತೆ ಗುಂಡಿ ಬಿದ್ದಿತ್ತು, ಅದಕ್ಕೆ 11 ಕೋಟಿ ರಿಲೀಸ್ ಮಾಡಿದ್ದೀನಿ. ಇವತ್ತಿಂದ ಕಾಮಗಾರಿ ಆರಂಭ ಆಗ್ತದೆ. ಇಲ್ಲಿಂದ ಸ್ಟ್ರೇಟ್ ಅಲ್ಲಿಗೆ ಹೋಗೋದು, ನಿಮ್ಗೆಲ್ಲ ಒಳ್ಳೆ ರಸ್ತೆ ಮಾಡ್ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಇವತ್ತು ಮಂಡ್ಯ ಯೂನಿವರ್ಸಿಟಿಗೆ ಹೊಸ ಕೋರ್ಸ್ MBA MCA ನಮ್ಮ ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ದೀವಿ. ಅದರ ಸದುಪಯೋಗನ ವಿದ್ಯಾರ್ಥಿಗಳು ಪಡ್ಕೋಬೇಕು. ಯೂನಿವರ್ಸಿಟಿ ಮುಚ್ಚೇ ಬಿಟ್ರು ಅಂತೇಳಿ ವಿರೋಧ ಪಕ್ಷದವರು ಬಂದ್ರು. ಈಗ ಪಾಪ ಅವ್ರಿಗೆ ಕೆಲಸ ಇಲ್ಲ, ಮುಚ್ಚಿಲ್ಲ ಅಂತ ಆದ್ಮೇಲೆ ಕೆಲಸ ಇಲ್ಲ. MBA ಮತ್ತು MCAನು ಆರಂಭ ಆಯ್ತಲ್ಲ ಇವಾಗ ಮಂಡ್ಯ ಯೂನಿವರ್ಸಿಟಿಯಲ್ಲಿ ಅನ್ನೋದು ಅವ್ರಿಗೆ ಟೆನ್ಷನ್. ಇದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ MBA ತಂದಿದೀವಿ. ಅದನ್ನ ಯಾವಾಗ ಮಾಡ್ತೀರಾ ಉದ್ಘಾಟನೆ? ಅದಕ್ಕೆ ಬಹಳ ಅದ್ದೂರಿಯಾಗಿ ಉದ್ಘಾಟನೆಯನ್ನು ಕೂಡ ಮಾಡೋಣ. ಮತ್ತೆ ಆಗಸ್ಟ್ 9ನೇ ತಾರೀಕೆಲ್ಲ ಫಿಕ್ಸ್ ಮಾಡಿದ್ ನಾವು. ಆಗಸ್ಟ್ 9ನೇ ತಾರೀಕು 1 ಲಕ್ಷ ವಿದ್ಯಾರ್ಥಿಗಳನ್ನ ಸೇರಿಸಿ ಸಾಂಸ್ಕೃತಿಕ ಹಬ್ಬವನ್ನ ಮಾಡೋಣ. ಅದಕ್ಕೆ ರೂಪರೇಷೆಗಳನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ನೀವೆಲ್ಲ ಅದಕ್ಕೆ ಇನ್ವಾಲ್ವ್ ಆಗ್ಬೇಕು. ಎಲ್ಲ ತಯಾರಿಯನ್ನ ನಾವು ಮಾಡ್ತಾ ಇದ್ದೀವಿ. ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಭವಿಷ್ಯದ ನೀವೆಲ್ಲ ಪ್ರಜೆಗಳು. ಮಂಡ್ಯ ಇವತ್ತು ಬದಲಾಗ್ತಾ ಇದೆ. ನಿಮ್ಮ ಯೂನಿವರ್ಸಿಟಿ ಆಚೆ ಕಡೆ ಬಂದ್ರೆ ಒಳ್ಳೆ ಹೈಟೆಕ್ ಫುಟ್ಪಾತು ಪಾರ್ಕಿಂಗು ಆಗ್ತಾ ಇದೆ. ನೀವೆಲ್ಲ ಒಂದು ತಿಳಿ ಹೇಳಿಬೇಕು. ನಾನು ಮಂಡ್ಯದಲ್ಲಿ ಓಡಾಡ್ತಾ ಇರ್ತೀನಿ, ಪಾರ್ಕಿಂಗು ಮಾಡಿದ್ರಿ, ಫುಟ್ಪಾತು ಮಾಡಿದ್ರಿ. ಬೈಕ್ ತಗೊಂಡೋಗಿ ಪಾರ್ಕಿಂಗ್ ಫುಟ್ಪಾತ್ ಮೇಲೆ ಹಾಕ್ತಾರೆ. ಪಾರ್ಕಿಂಗ್ ಏನಕ್ಕೆ ಇರೋದು ಅನ್ನೋದು ಇನ್ನೂವರೆಗೂ ಅರ್ಥ ಆಗಿಲ್ಲ ನನಗೆ. ನಾನು ಆ ಮಹಾರಾಜ ಥಿಯೇಟರ್ ಎದುರುಗಡೆ ನೋಡ್ತೀನಿ, ಬೈಕ್ ತಗೊಂಡ್ಬಂದು ಫುಟ್ಪಾತ್ ಮೇಲೆ ಹಾಕ್ತಾರೆ, ಪಾರ್ಕಿಂಗ್ ಏನಕ್ಕೆ ಇರೋದು? ನೀವೆಲ್ಲ ತಿಳಿ ಹೇಳ್ಬೇಕು. ನಮ್ಮ ಕೆಲಸ ಅನ್ಬಾರ್ದು. ಯಾರನ್ನೋ ಒಬ್ಬ ಫುಟ್ಪಾತ್ ಮೇಲೆ ಹಾಕಿದ್ರೆ ಅಲ್ಲಲ್ಲಪ್ಪ ಇಲ್ಲಿ ಹಾಕು ಅನ್ಬೇಕು. ಯಾಕಂದ್ರೆ ನಿಮ್ಮೂರು, ನೀವೆಲ್ಲ ವಿದ್ಯಾರ್ಥಿಗಳಾಗಿ ಓದೋರು, ನಾಳೆ ಇಲ್ಲಿ ಬೆಳೆಯೋರು, ಮದುವೆ ಆಗೋರು, ಕೆಲಸ ಮಾಡೋರು. ನಿಮ್ಮೂರು ನೋಡಕ್ ಬಂದ್ರೆ ಈ ಮಂಡ್ಯ ಚೆನ್ನಾಗಿದೆ, ಹಳ್ಳಿ ಎಲ್ಲ ಇವಾಗ ಸಿಟಿ ಆಗಿದೆ ಅನ್ನೋದನ್ನ ನೀವು ತೋರಿಸ್ಬೇಕಾದ್ರೆ, ನೀವು ಬೇರೆ ಊರಿಗೆ ಹೋದ್ರೆ, ಮಂಗಳೂರು ದಾವಣಗೆರೆಗೆ ಹೋದ್ರೆ ಚೆನ್ನಾಗಿ ಕಾಣ್ತಾ ಇದೆ ಅಂತಿರಲ್ಲ, ಅದೇ ರೀತಿ ಇದನ್ನ ಮಾಡ್ಬೇಕಾದ್ರೆ ನೀವೆಲ್ಲ ವಿದ್ಯಾರ್ಥಿಗಳು, ಯಂಗ್ಸ್ಟರ್ಸ್ ನಮ್ಗೆ ಕೈ ಜೋಡಿಸಿದ್ರೆ ಮಾತ್ರ ಇದೆಲ್ಲ ಆಗುತ್ತೆ. ಪ್ರತಿಯೊಬ್ಬ ಪ್ರಜೆನೂ ನನ್ನ ಜವಾಬ್ದಾರಿ ಅಂತೇಳಿ.
ಸೌಂದರ್ಯ ಕಿರಣೋತ್ಸವ
ಇಲಾಖೆ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.